ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಃ ಪ್ರಣತಾಸ್ಮಿ. ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾವಿವತ್ತು ವಿಡಿಯೋ ಮಾಡುವಂತಹ ಉದ್ದೇಶ ಏನು ಅಂತಂದರೆ, ಇಲ್ಲಿ ನೀವು ನೋಡ್ತಾ ಇರುವಂತಹ ತಾಯಿಯ ವಿಗ್ರಹ ಶ್ರೀ ಪಾತಾಳ ವಾರಾಹಿ ಅಂತ. ಪಾತಾಳ ವಾರಾಹಿ ಅಂದರೆ ಅರ್ಥ ಏನು ಅಂದರೆ, ಈ ದೇವಿ ಶಕ್ತಿ ದೇವತೆ, ಮಾತೃಕಾ ದೇವತೆಗಳಲ್ಲಿ ಒಂದಾದಂತಹ ಪಂಚಮಿಯ ದೇವತೆಯಾಗಿರುವಂತಹ ವಾರಾಹಿ ದೇವತೆ. ಈ ವಾರಾಹಿ ದೇವತೆಯನ್ನು ನಾವು ಏನು ಪೂಜೆ ಮಾಡಬೇಕು ಅಂತಂದರೆ, ಎಷ್ಟೋ ಜನಕ್ಕೆ ತಮ್ಮ ಕುಲದೇವತೆ ಯಾರು ಅಂತಲೇ ಗೊತ್ತಿರೋದಿಲ್ಲ. ಕುಲದೇವತೆ ಶಾಪವನ್ನು ಅನುಭವಿಸ್ತಾನೆ ಇರ್ತೀವಿ. ಪ್ರತಿದಿನ ನಾವು ಯಾವುದೋ ಒಂದು ರೀತಿಯಾದಂತಹ ಸಂಕಷ್ಟಗಳಿಗೆ ಬೀಳ್ತಾನೆ ಇರ್ತೀವಿ. ಅಂದರೆ ಆರ್ಥಿಕ ಸಂಕಷ್ಟ ಇರಬಹುದು, ಸಾಮಾಜಿಕ ಸಂಕಷ್ಟ ಇರಬಹುದು, ಈಗಿನ ಒಂದು ಪೀಳಿಗೆಯಲ್ಲಿ ಅನುಭವಿಸ್ತಾ ಇರುವಂತಹ ವಿವಾಹ ಸಮಸ್ಯೆ ಇರಬಹುದು. ಈ ರೀತಿಯಾದಂತಹ ಸಮಸ್ಯೆಗಳನ್ನೆಲ್ಲ ಕೂಡ ದೇವತಾ ಶಾಪದಿಂದ ನಮಗೆ ಪ್ರಾಪ್ತಿಯಾಗ್ತಾ ಇರುತ್ತೆ. ಅಂದರೆ ಹಿಂದಿನವರು ಮಾಡಿರುವಂತಹ ಒಂದು ಪೂಜೆ ಮಾಡ್ಕೊಂಡು ಬರ್ತಾ ಇರ್ತಾರೆ ಹಿಂದಿನವರು ಗ್ರಾಮದಲ್ಲಿ ಹೋಗಿ. ಅಂತ ಗ್ರಾಮ ದೇವತೆಯನ್ನು ನಾವು ಮರೆತಾಗ, ಕುಲದೇವತೆಯನ್ನು ಮರೆತಾಗ ನಮಗೆ ಕುಲದೇವತಾ ಶಾಪ ಪ್ರಾಪ್ತಿಯಾಗುತ್ತೆ. ಇಂಥ ಶಾಪಗಳನ್ನೆಲ್ಲ ಇದ್ದಾಗ ನಾವು ಏಳಿಗೆ ಆಗೋದನ್ನ ಯಾವ್ದು ಯಾವತ್ತಿಗೂ ಆಗೋದೇ ಇಲ್ಲ. ಹಾಗಾಗಿ ಅಂತ ಯಾರು ಯಾರು ಆ ರೀತಿಯಾದಂತಹ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಾ, ವಿಶೇಷವಾಗಿ ಮದುವೆ ಯಾರಿಗೆ ಆಗ್ತಾ ಇಲ್ಲ, ಕಂಕಣ ಬಲ ಯಾರಿಗೆ ಕೂಡ್ ಬರ್ತಾ ಇಲ್ಲ, ಅವರೆಲ್ಲ ಕೂಡ ಈ ವಾರಾಹಿ ದೇವಿಯ ಒಂದು ದರ್ಶನ ಮತ್ತೆ ಪೂಜೆಯಿಂದ ನಿಮ್ಮ ಮನೋವಾಂಛೆಗಳೆಲ್ಲ ಪೂರ್ಣ ಆಗುತ್ತೆ. ಹೇಗಾಗುತ್ತೆ ಅಂತಂದ್ರೆ, ದೇವಿ ಸ್ತುತಿಪ್ರಿಯರು ಮತ್ತೆ ಕೆಲವು ದೇವತೆಗಳು ಕೆಲವೊಂದು ವಸ್ತುವನ್ನ ಕೊಟ್ಟಾಗ ಅವರು ಸಂತೃಪ್ತಿಗೊಂಡು ನಮಗೆ ಈ ಲೋಕದಲ್ಲಿ ಏನು ಬೇಕೋ ಆ ಸುಖವನ್ನೆಲ್ಲ ಕೊಡುವಂತಹ ಶಕ್ತಿ ಆ ದೇವತಾ ಮೂರ್ತಿಗಳಿಗೆ ಇರುತ್ತೆ. ಹಾಗಾಗಿ ನಾವು ಈ ಒಂದು ಪಾತಾಳ ವಾರಾಹಿಯ ದರ್ಶನ ಮಾತ್ರದಿಂದಲೇ ಮತ್ತು ಯಾರಿಗೆಲ್ಲ ಈ ಒಂದು ಕೋರ್ಟ್ ವ್ಯವಹಾರ ಇರುತ್ತೆ, ಕೆಲವರು ಕೋರ್ಟಿನ ಒಂದು ವ್ಯಾಜ್ಯದಲ್ಲಿ ಸಿಕ್ಕಾಕೊಂಡು ನರಳುತ್ತಾ ಇರ್ತೀವಿ. ಕೆಲವರು ನಮ್ಮವರೇ ನಮ್ಮ ಮೇಲೆ ಕೋರ್ಟಿನ ಕೇಸ್ ಹಾಕಿರ್ತಾರೆ, ಕೆಲವರು ಬೇರೆಯವರು ನಮ್ಮ ಮೇಲೆ ಕೇಸ್ ಹಾಕಿರ್ತಾರೆ. ಯಾವುದೇ ರೀತಿಯಾದಂತಹ ಸಿವಿಲ್ ಕೇಸಸ್ ಅಂದರೆ ಭೂಮಿ ಸಂಬಂಧಪಟ್ಟಂತಹ ದೋಷಗಳು ಯಾವುದಾದ್ರೂ ಇದ್ದಾಗ ಈ ದೇವಿ ಹತ್ರ ಬಂದು ಸುವರ್ಣಗಡ್ಡೆಯಲ್ಲಿ, ಅಂದ್ರೆ ಸುವರ್ಣಗಡ್ಡೆ ಅಂದ್ರೆ ಭೂಮಿಯಲ್ಲಿ ಬೆಳೆಯುವಂತಹ ವಸ್ತು ಆಗಿರೋದ್ರಿಂದ ಆ ಸುವರ್ಣಗಡ್ಡೆಯನ್ನ ತಂದು ಆ ದೇವಿಗೆ ದೀಪವನ್ನು ಹಚ್ಚೋದ್ರಿಂದ ವಿಶೇಷವಾಗಿ ಐದು ವಾರ ದೀಪ ಹಚ್ಚಬೇಕು. ಕಾರಣ ಏನು ಅಂತಂದ್ರೆ, ಪಂಚಮಿ ಪಂಚಭೂತೇಶಿ ಪಂಚಸಂಖ್ಯೋಪಚಾರಣಿ ಅಂತ. ಈ ದೇವಿಗೆ ಐದು ಅನ್ನೋ ವಸ್ತು ತುಂಬಾ ಪ್ರೀತಿಕರವಾಗಿರುವಂಥದ್ದು. ಹಾಗಾಗಿ ಐದು ವಾರಗಳು ಬಂದು ಸುವರ್ಣಗಡ್ಡೆಯಲ್ಲಿ ದೀಪ ಹಚ್ಚಬೇಕು. ಇನ್ನೊಂದೇನು ಅಂತಂದ್ರೆ, ಭಗವತಿಯ ಒಂದು ಪ್ರಾರ್ಥನೆಯಿಂದ ವಿವಾಹ ಆಗಬೇಕು ಅಂದವರು ತೆಂಗಿನಕಾಯಿಯನ್ನ ಒಂದು ಶುಷ್ಕ ನಾರಿಕೇಳ, ಅಂದ್ರೆ ಏನಕ್ಕೆ ನಾರಿಕೇಳ ತೆಂಗಿನಕಾಯಿಯನ್ನ ನಾವು ಏನಕ್ಕೆ ಕಟ್ಟಬೇಕು ಅಂತಂದಾಗ ಶಾಸ್ತ್ರ ಹೇಳುತ್ತೆ, ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನಮೇ ಸಫಲಂ ವಾಪ್ತಿ ಜನ್ಮನಿ ಜನ್ಮನಿ ಅಂತ. ಅಂದ್ರೆ ಯಾವುದೋ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳನ್ನ ಈ ಜನ್ಮದಲ್ಲಿ ನಾವು ಒಂದು ದೇವತಾ ಮೂರ್ತಿಗೆ ಫಲವನ್ನು ಸಮರ್ಪಣೆ ಮಾಡೋದ್ರಿಂದ ನಮ್ಮ ದೋಷಗಳೆಲ್ಲ ಪರಿಹಾರ ಆಗುತ್ತೆ. ಹಾಗಾಗಿ ಐದು ವಾರಗಳು ಈ ದೇವಿಗೆ ಬಂದು ಕಾಯಿ.